ದೂತ ಸಮೀರ್ ಎಂ ಡಿ ವಿಡಿಯೋ ಇದು.
ಕಚಡ ನನ್ನ ಮಗ is not only loafer. ನಾಚಿಕೆ ಮಾನ ಮರ್ಯಾದೆ ಕೆಟ್ಟವನೇ. ಭೀಮನ ಯಾಕೆ ಬೇರೆ ಯಾರು ಇರ್ಲಿಲ್ವಾ ನಿನಗೆ ಹೆಸರು?
ಅವನಿಗೆ ಬಕೆಟ್ ಹಿಡಿದು ಅಭ್ಯಾಸ ಇಲ್ಲ ಅನ್ಸುತ್ತೆ.
ನಿನ್ನ ಅಪ್ಪನೇ ಸರಿಯಾದ ಹೆಸರು ಇಟ್ಕೊಳ್ಳಿಕ್ಕೆ ಕಲಿಯಲೇ ಹಲ್ಕ ನನ್ನ ಮಗನೇ, ನಿನ್ಗೆ ಹೇಳ್ತೀನಿ. ಏನೋ ಧರ್ಮಸ್ಥಳದ ಬಗ್ಗೆ ಕಾವಂದ್ರಿಗೆ ನಕಲಿ ದೇವಮಾನವ ಅಂತ ಹೇಳ್ತೀಯ? ನಕಲಿ ದೇವಮಾನವ ಅಂತ ಹೇಳ್ತೀಯಾ? ನಿನ್ನೆ ಹುಟ್ಟೇ ನಕಲಿ. ನಾನು ಹೇಳ್ತೀನೋ ನೀನು ಹೇಳ್ದಂಗೆ? ನೀನು ಯಾರಿಗೆ ಹುಟ್ಟಿದ್ಯಾ ಅಂತ ನಿನಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಿನ್ನ ಅಪ್ಪ ನಿನ್ನ ಸರ್ಟಿಫಿಕೇಟಲ್ಲಿ ಇದ್ದವನು ಅಲ್ಲ ಅಂತ ಹೇಳ್ತೀನಿ. ನಿನ್ನ ಹುಟ್ಟನ್ನೇ ನಾನು ಕ್ವಶನ್ ಮಾಡ್ತೀನಿ. ಏನು ಮಾಡಬೇಕು? ದಂಗೆ ಹೇಳ್ಬೇಕು, ದಂಗೆ ಹೇಳ್ಬೇಕು, ಸುಮ್ಮನೆ ಕೂತ್ಕೊಂಬಾರ್ದು. ರಕ್ತ ಕುದೀತಾ ಇದೆ. ಯಾವ ರಕ್ತ ನಿಂದು? ನೀನು ಯಾವ ರಕ್ತ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ನಿನ್ಗೊಬ್ಬನಿಗೆ ರಕ್ತ ಇರೋದು, ನಿನ್ನ ಅಪ್ಪಂದ್ರಿಗೆ ಮಾತ್ರ ರಕ್ತ ಇರೋದು. See intention behind it, I am saying. ನಾನು ಹೇಳ್ತಾ ಇರೋದು ಇಂಟೆನ್ಷನ್ ಬಿಹೈಂಡ್ it.
ಏನಿದು? ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಏನು ಪ್ರೂವ್ ಆಯ್ತಾ ದಂಗೆ ಹೇಳಲಿಕ್ಕೆ? ಏನು ತಿಮರೋಡಿ ನಿನ್ನ ಅಪ್ಪನ, ಮಟ್ಟಣ್ಣವರು ನಿನ್ನ ಅಪ್ಪನ? ನಾನು ಕೇಳ್ತೀನಿ ನಿನಗೆ ಡೈರೆಕ್ಟ್. ಏನು ನಿನ್ನ ದೂತಗಳು ಎದ್ದೇಳ್ಬೇಕಾ? ಎದ್ದೇಳ್ಬೇಕಾ ದೂತಗಳು? ಏನ್ ಮಾಡಬೇಕು? ಚಪ್ಪಲಿ ಕಾಲ ಎಲ್ಲಿಗೆ? ಧರ್ಮಸ್ಥಳಕ್ಕೆ. ಧರ್ಮಸ್ಥಳದ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಚಪ್ಪಲಿ ಕಾಲು. ಕಚಡ ನನ್ನ ಮಗನೇ,
ಅಲ್ಲ, ನಮ್ಮನ್ನೆಲ್ಲ ಯಾರು ಅಂತ ತಿಳ್ಕೊಂಡಿದ್ದೀರಾ ನೀವು? ನಾವೆಲ್ಲ ಗೌರವಿಸೋ ತರ ಕಾಣಿಸೋದೇ ಇಲ್ವ ನಿಮ್ ಕಣ್ಣಿಗೆ?
ಹರಾಮ್ ಕೋರ್. ನಿನ್ನ ಭಾಷೆಯಲ್ಲಿ ಹೇಳ್ತೀನೋ, ಹರಾಮ್ ಕೋರ್ ಹೇಳ್ತೀನಿ, ಇಟ್ಕೊಳ್ಳೋ. ಯಾರ ಧರ್ಮದ ಬಗ್ಗೆ ಮಾತಾಡ್ತೀಯ? ಯಾರಿಗೆ ನೀನು ನಕಲ ನಕಲಿ ದೇವಮಾನವ ಅಂತ ಹೇಳ್ತೀಯ? ಯಾವ ನಿನ್ನ ಜೀವಂತ ಸಾಕ್ಷಿ? ನಿನ್ನ ಅಪ್ಪನೇ ನಿನ್ನ ಅಪ್ಪ ಅಲ್ಲ ಅಂತ ಹೇಳುವಂತ ಜೀವಂತ ಸಾಕ್ಷಿ ನನ್ನ ಹತ್ರ ಇದು, ಒಪ್ಕೋ. ನಾನು ತರ್ತೀನೋ, ನೀನು ಹುಟ್ಟಿದ್ದು ನಿನ್ನ ಸರ್ಟಿಫಿಕೇಟಲ್ಲಿರುವ ಅಪ್ಪನಿಗಲ್ಲ, ಜೀವಂತ ಸಾಕ್ಷಿ ತರ್ತೀನಿ, ಒಪ್ಕೋ.